ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. Roopa's veg recipes and kitchenಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ತುಂಬ ರುಚಿಯಾದ ಟೊಮೆಟೊ ಕಾಯಿ ಚಟ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಇದು ನನ್ನ ಗಿಡದಲ್ಲಿ ಬಿಟ್ಟಿದ್ದು ಒಂದು ನಾಲ್ಕಾರು ಟೊಮೆಟೊ ಕಾಯಿ ಯೂಸ್ ಮಾಡಿಕೊಂಡು ನಾನು ಟೊಮೆಟೊ ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಈ ಚಟ್ನಿ ತುಂಬ ರುಚಿಯಾಗಿರುತ್ತೆ. ಬಿಸಿ ಅನ್ನಕ್ಕೆ ತುಪ್ಪ ಅಥವಾ ತೆಂಗಿನೆಣ್ಣೆ ಹಾಕಿ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡ್ಕೊಳ್ಳೋಣ ಬನ್ನಿ ಹೇಗೆ ಮಾಡೋದಂತ. ನೋಡಿ, ಒಂದು ಗಿಡದಲ್ಲೇ ಆರು ಕಾಯಿ ಬಿಟ್ಟಿದೆ. ಕಾಯಿಗಳು ಸ್ವಲ್ಪ ಸಣ್ಣ ಸಣ್ಣದು. ಅದೀಗ ಎಲ್ಲ ಕಾಯಿಗಳನ್ನು ನಾನು ಚಟ್ನಿ ಮಾಡಲಿಕ್ಕೆ ಬೇಕಾಗಿ ಕಿತ್ಕೊತಾ ಇದ್ದೀನಿ. ನೋಡಿ, ನಮ್ಮ ಗಿಡದಲ್ಲೇ ಬಿಟ್ಟ ಕಾಯಿಗಳಂದರೆ ಎಷ್ಟು ತಾಜಾ ಆಗಿರ್ತವೆ ಅಂತ ಹೇಳಿಬಿಟ್ಟು.
ಇದು ಇನ್ನೂ ದೊಡ್ಡದಾಗಲಿ ಅಂತ ಗಿಡದಲ್ಲಿ ಬಿಟ್ಟರೆ ಹಾಗೆ ಹಣ್ಣಾಗಿಬಿಡುತ್ತೆ ಅಂತ ನಾನು ತೆಗೆದುಬಿಟ್ಟೆ. ಟೊಮೆಟೊ ಕಾಯಿ ಹಚ್ಚಿಟ್ಕೊಂಡಿದ್ದೀನಿ ನಾನು ಹುರಿಲಿಕ್ಕೆ. ಹಾಗೆ ಒಂದು ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ, ಒಂದು ಮೂರು ಹಸಿಮೆಣಸು ತಗೊಂಡಿದ್ದೀನಿ. ಖಾರ ಬೇಕಂದರೆ ಇನ್ನೂ ಜಾಸ್ತಿ ಹಸಿಮೆಣಸು ತಗೋಬೋದು. ಹಾಗೆ ಇದನ್ನು ಹುರಿಯುವಾಗ ಸ್ವಲ್ಪ ಕರಿಬೇವು ಹಾಕ್ಕೋಬೇಕಾಗತ್ತೆ. ಬಾಣಲೆಗೆ ಒಂದು ಎರಡು ಮೂರು ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಳ್ಳಿ.
ಎಣ್ಣೆ ಕಾಯುವಾಗ ನಾವು ಹಚ್ಚಿಟ್ಕೊಂಡಿದ್ದ ಈರುಳ್ಳಿ ಹಾಕಿಬಿಟ್ಟು ಫ್ರೈ ಮಾಡ್ಕೋಬೇಕು. ಜೊತೆಗೆ ಒಂದು ಸ್ವಲ್ಪ ಕರಿಬೇವನ್ನು ಹಾಕ್ಕೋಬೇಕು.
ಸ್ವಲ್ಪ ಇಂಗು, ಇಂಗಿನ ಬದಲಿಗೆ ಬೆಳ್ಳುಳ್ಳಿ ಕೂಡ ಹಾಕ್ಕೋಬೋದು ನೀವು. ಜೊತೆಗೆ ಹಸಿಮೆಣಸು ಹಚ್ಚಿಟ್ಕೊಂಡು ಟೊಮೆಟೊ ಕಾಯಿ ಹಾಕ್ಕೊಂಡ್ಬಿಡೋಣ. ಅಷ್ಟನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಹುರ್ಕೊಳ್ಳಿ. ಇದಕ್ಕೆ ಒಂದು ಸಣ್ಣ ಕಪ್ಪು ಕೊಬ್ಬರಿ ಹಾಕ್ಕೊತಾ ಇದ್ದೇನೆ, ತೆಂಗಿನಕಾಯಿ ತುಂಡುಗಳನ್ನು. ನಿಮ್ಮ ತೆಂಗಿನಕಾಯಿ ಬೇಡ ಅಂದರೆ ಶೇಂಗಾನೂ ಹುರ್ಕೋಬೋದು ನೀವು. ಶೇಂಗಾ ಹುರ್ಕೊಂಡು ಹರ್ಕೋಬೋದು. ಇದು ಪೂರ ಆರಬೇಕು, ಆಮೇಲೆ ಮಿಕ್ಸಿಗೆ ಹಾಕಿ ಚಟ್ನಿ ಮಾಡ್ಕೋಬೇಕು. ಈಗ ಹುರಿದಿದ್ದೆಲ್ಲ ಆರಿದೆ, ಮಿಕ್ಸಿಗೆ ಹಾಕಿ ಚಟ್ನಿ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೇನೆ. ಒಂದು ಕಾಲು ಲೋಟದಷ್ಟು ನೀರು ಹಾಕ್ಕೊಳ್ಳೋಣ. ನೋಡಿ, ಚಟ್ನಿ ಹರ್ಕೊಂಡಾಗಿದೆ. ಈ ಚಟ್ನಿ ಸ್ವಲ್ಪ ಹುಳಿ ಹುಳಿಯಾಗಿರುತ್ತೆ. ನಿಮಗೆ ಹುಳಿ ಜಾಸ್ತಿ ಅನಿಸಿದ್ರೆ ಸ್ವಲ್ಪ ಅರಿವಾಗ ಬೆಲ್ಲ ಹಾಕ್ಕೋಬೋದು.
ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೇನೆ ನಾನು.
ಸಾಸಿವೆ ಸ್ವಲ್ಪ, ಇಂಗು ಸ್ವಲ್ಪ, ಕರಿಬೇವು, ಒಂದು ಒಣಮೆಣಸು ತುಂಡು ಮಾಡಿ ಹಾಕ್ಕೊಂಡಿದ್ದೀನಿ.
ಒಗ್ಗರಣೆ ರೆಡಿಯಾಗಿದೆ, ಹಾಕೊಳ್ಳೋಣ ಈಗ. ನೋಡಿ, ಒಂದು ಸೊಗಸಾದ ಟೊಮೆಟೊ ಕಾಯಿ ಚಟ್ನಿ ರೆಡಿಯಾಗಿದೆ. ಒಂಚೂರು ತೆಂಗಿನೆಣ್ಣೆ ಅಥವಾ ತುಪ್ಪ ಹಾಕಿ ಅನ್ನಕ್ಕೆ ಕಲಿಸ್ಕೊಂಡು ತಿನ್ನಬೇಕು. ಬಿಸಿ ಬಿಸಿ ಉದುರು ಉದುರು ಅನ್ನಕ್ಕೆ ಕಲಿಸ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಟೊಮೆಟೊ ಕಾಯಿ ಚಟ್ನಿ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.